ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ ಅವ್ರನ್ನ ಉದ್ಘಾಟನೆ ಕಂದರೆ ಬ್ರೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ ಎಷ್ಟು ಜನಕ್ಕೆ ಸಿಕ್ಕಿದೆ ಬ್ರೂಕರ್ ಪ್ರಶಸ್ತಿ ಹಾಂ ಎಷ್ಟು ಜನಕ್ಕೆ ಸಿಕ್ಕಿದೆ ಹಾಂ ಮತ್ತೆ ಅದು ಗೌರವಿಸಬೇಕಲ್ಲ

ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಬೆಟ್ಟ ಹಿಂದೂಗಳ ಆಸ್ತಿ ಮುಸಲ್ಮಾನ ಆಸ್ತಿ ಅಂತ ಹೇಳಕ್ ಹೋಗಲ್ಲ ಅದು ಹಿಂದೂಗಳ ಆಸ್ತಿನೇ ಇರ್ಬೋದು ದಸರಾ ಅನ್ನೋದು ನಾಡ ಹಬ್ಬ ಅಲ್ವಾ ನಾಡ ಹಬ್ಬ ಅಂತಂದ್ರೆ ಏನು ಎಲ್ಲರೂ ಸೇರ್ ಮಾಡಲ್ಲ ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ರು